ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರು, ಮಿರ್ಚಿ ಗುರು ಅಂದ್ರೆ ಸರಿ ಹೋಗುತ್ತೆ, because radio ಮಿರ್ಚಿಯಲ್ಲಿ ಕಳೆದ 12 ವರ್ಷಗಳಿಂದ ಒಬ್ಬ RJ ಆಗಿ ಮಾತಾಡ್ತಾ ಇದ್ದೀನಿ. ಒಬ್ಬ ಚಿಕ್ಕ ಕಲಾವಿದ ಕೂಡ ಹೌದು ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಂಡ್ JAM Pictures ಅವರು ನನಗೆ ಮೆಸೇಜ್ ಮಾಡಿದ್ರು, ಗುರು ಸರ್ ಒಂದು ಅಭಿಯಾನವನ್ನು ನಡೆಸ್ತಾ ಇದ್ದೀವಿ, ಮಂಕುತಿಮ್ಮನ ಕಗ್ಗಗಳನ್ನು ಓದುವಂತಹ ಒಂದು ಅಭಿಯಾನ, ನೀವು ಕೂಡ ಒಂದು ಕಗ್ಗವನ್ನು ಓದ್ತೀರಾ ಅಂತ. So first of all Jagadish ಅವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಅವಕಾಶ ನನಗೆ ಕೊಟ್ಟಿದ್ದಕ್ಕೆ. ಸೊ ಹೌದು, ಇವತ್ತು ನಾನು ಈ ಅಭಿಯಾನದಲ್ಲಿ ಒಂದು ಕಗ್ಗವನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಅದರ ಹೆಸರು ಬೊಮ್ಮ ಗುರುವೆ ಅಂತ ಹೇಳಿ. ಬನ್ನಿ ಈ ಕಗ್ಗವನ್ನು ಓದೋಣ, ಇದರ ಅರ್ಥವನ್ನು ಕೂಡ ತಿಳ್ಕೊಳ್ಳೋಣ. <clears throat> ನರ ಪರೀಕ್ಷೆಯೇ ಬೊಮ್ಮ ನಾಶಯವೇ, ನಮ್ಮ ಬಾಳ್ ಬರೀ ಸಮಸ್ಯೆಯೇ, ಅದರ ಪೂರಣವದೆಲ್ಲಿ, ಸುರಿದು ಪ್ರಶ್ನೆಗಳನ್ನುತ್ತರವ ಕುಡೆಬಾರದನ ಗುರುವೆಂದು ಕರೆಯುವೆಯ ಮಂಕುತಿಮ್ಮ. ಎಷ್ಟು ಚೆನ್ನಾಗಿದೆ, ಇದನ್ನ ಬಿಡಿಸಿ ಹೇಳೋದಕ್ಕೆ ಪ್ರಯತ್ನ ಕೂಡ ಪಡ್ತಾರೆ. ನರರನ್ನು ನಿತ್ಯ ಪರೀಕ್ಷೆಗಳಿಗೆ ಒಳಪಡಿಸುವುದು ಆ ಬ್ರಹ್ಮನ ಆಶಯವಾಗಿರುವುದೇ, ಇಲ್ಲ ನಮ್ಮ ಬಾಳೆ ಅಂತಹದ್ದೇ? ಅದರ ಹೂರಣವಾದರೂ ಎಲ್ಲಿದೆ? ನಮ್ಮ ಪ್ರಶ್ನೆಗಳ ಸುರಿಮಳೆಗೆ ಉತ್ತರವೇ ಕೊಡುವವರಿಲ್ಲ. ನಿರುತ್ತರನಾದ ಬ್ರಹ್ಮನನ್ನು ಗುರುವೆಂದು ಕರೆಯಲು ಸಾಧ್ಯವೇ? ಇಂತಹ ಸಾಲುಗಳನ್ನ ಕೇಳಿದಾಗ ಹಲವಾರು ಪ್ರಶ್ನೆಗಳು ನಮ್ಮಲ್ಲಿ ಹುಟ್ಕೊಳ್ಳುತ್ತೆ. ಆ್ಯಂಡ್ ಇಂತಹ ಒಂದು ಗಾಢವಾದ ವಿಚಾರವನ್ನ ಕೆಲವೇ ಕೆಲವು ಸಾಲುಗಳಲ್ಲಿ ಜನರ ಹೃದಯದಲ್ಲಿ ಹಾಕೋದಕ್ಕೆ ಸಾಧ್ಯ ಅಂದ್ರೆ ಅದು ಮಂಕುತಿಮ್ಮನ ಕಗ್ಗನಿಂದ ಮಾತ್ರ ಸಾಧ್ಯ. ಆ್ಯಂಡ್ ಇಂತಹ ಅವಕಾಶವನ್ನು ನಾನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಆ್ಯಂಡ್ ಮುಂದೆ ಹೋಗ್ತಾ ಹೋಗ್ತಾ ಮುಂದಿನ ಜನರೇಷನ್ ಪುಸ್ತಕಗಳನ್ನು ಕೊಂಡ್ಕೊಂಡು ಓದ್ತಾರೋ ಇಲ್ಲೋ ಗೊತ್ತಿಲ್ಲ, ಆ ಹವ್ಯಾಸ ಹಂತ ಹಂತವಾಗಿ ಡ್ರಾಪ್ ಆಗ್ತಾ ಇದೆ, because ಎಲ್ಲವೂ ಡಿಜಿಟಲ್ ಆಗ್ತಾ ಇರುವಾಗ. ಸೊ ಒಂದು ಪ್ರಯತ್ನ ಏನಪ್ಪಾ ಅಂತಂದ್ರೆ ಇಂತಹ ಸುಂದರವಾದ ಬರವಣಿಗೆಯನ್ನ ಡಿಜಿಟಲ್ ರೂಪದಲ್ಲಿ ಹೆಚ್ಚು ಜನರಿಗೆ ತಲುಪಿಸಬೇಕು ಅಂತ. ಓದದೇ ಇದ್ದರೂ ನೋಡಿ ಕೇಳಿ ಆದ್ರೂ ಜನ ತಿಳ್ಕೊಳ್ಳಿ ಅಂತ ಈ ಒಂದು ಪ್ರಯತ್ನ ನಡೀತಾ ಇದೆ. ನೀವು ಕೂಡ ಇದರಲ್ಲಿ ಭಾಗಿಯಾಗಬಹುದು. ಒಳ್ಳೇದಾಗ್ಲಿ. ಅಂಡ್ ಇನ್ನೂ ಒಂದು ಬಾರಿ ಈ ಅವಕಾಶವನ್ನು ನನಗೆ ಕೊಟ್ಟಿದ್ದಕ್ಕೆ thank you very much.